ಇದು Chikkaballapur ಹೋಗ್ಬೇಕು ಅಂತ ಈ ಒಂದು ದೂರ್ ಮೇಲೆ ಅವರು ಲಂಚದ ಬೇಡಿಕೆ ಅದು. ಆ ಲಂಚ ನಾನು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣ ನಂದು ಪೆಂಡಿಂಗ್ ಇಟ್ಟು ಫೈಲ್ ವಾಪಸ್ ಕೊಟ್ಟಿದ್ದಾರೆ.
ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಆರೋಪ. ತಾಯಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ಮಾಜಿ ಸೈನಿಕನ ಅಲೆದಾಟ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು. ಮಾಜಿ ಅಂಗವಿಕಲ ಸೈನಿಕನ ತಾಯಿಯ ಮರಣ ಪ್ರಮಾಣ ಪತ್ರ ನೀಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿರುವ ಘಟನೆ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ತಾಲೂಕಿನ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಮೋಹನ್ ಮರಣ ಪ್ರಮಾಣ ಪತ್ರ ನೀಡಲು ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಆರೋಪ ಕೇಳಿ ಬಂದಿದೆ. ಹೌದು, ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದ ಮಾಜಿ ಅಂಗವಿಕಲ ಸೈನಿಕರಾದ ಶಿವಾನಂದ ರೆಡ್ಡಿ ಅವರ ತಾಯಿ ಕಳೆದ ತಿಂಗಳು ಅಕ್ಟೋಬರ್ 26ರಂದು ಮರಣ ಹೊಂದಿದ್ರು. ನಂತರ ಶಿವಾನಂದ ರೆಡ್ಡಿ ಅವರು ನವೆಂಬರ್ 16ರಂದು ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ತನ್ನ ತಾಯಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ಮನವಿ ಮಾಡಿದ್ರು. ಆದರೆ ಪಂಚಾಯಿತಿ ಕಾರ್ಯದರ್ಶಿ ವಿನಾಕಾರಣ ಹೆಚ್ಚಿನ ದಾಖಲೆಗಳು ಬೇಕು ಎಂದು ಕಚೇರಿಗೆ ಅಲೆದಾಡಿಸುತ್ತಿದ್ರು. ಇನ್ನು ಪದೇ ಪದೇ ಕಚೇರಿಗೆ ಅಲೆದ ನಂತರ ಪಂಚಾಯಿತಿ ಕಾರ್ಯದರ್ಶಿ ನವೆಂಬರ್ 21ರಂದು ಅರ್ಜಿ ಸ್ವೀಕರಿಸಿದ್ದಾರೆ. ಆದರೆ ದುರಾದೃಷ್ಟಕರ ಸಂಗತಿ ಏನೆಂದರೆ ಲಂಚ ನೀಡಲಿಲ್ಲ ಎಂಬ ಕಾರಣಕ್ಕೆ ಮರಣ ಪ್ರಮಾಣ ಪತ್ರ ನೀಡುತ್ತಿಲ್ಲ ಎಂದು ಮಾಜಿ ಅಂಗವಿಕಲ ಸೈನಿಕ ಶಿವಾನಂದ ರೆಡ್ಡಿ ಆರೋಪಿಸಿದ್ದಾರೆ. ಇನ್ನು ಇಂದು ತಾಲೂಕು ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿದ ಶಿವಾನಂದ ರೆಡ್ಡಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಕಾಲಕ್ಕೆ ಮರಣ ಪ್ರಮಾಣ ಪತ್ರವೂ ನೀಡದೆ ಇತ್ತ ಹಿಂಬರಹವೂ ನೀಡದೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಕೂಡಲೇ ಮರಣ ಪ್ರಮಾಣ ಪತ್ರ ಕೊಡಿಸಿ ಎಂದು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಮಾಜಿ ಸೈನಿಕನಿಗೆ ಈ ಪರಿಸ್ಥಿತಿಯಾದರೆ ಸಾಮಾನ್ಯ ಜನರ ಪರಿಸ್ಥಿತಿ ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ವರದಿ ಸಲ್ಮಾನ್ ಪಾಷಾ, Nandi TV, Chintamani.
ಸ್ಟಾರ್ಟಿಂಗ್ ಅಲ್ಲೇ ಮೊದಲು ಹೋದ ದಿನಾನೇ ಸೆಕ್ರೆಟರಿ ಹೇಳ್ತಾರೆ, ಇದು Chikkaballapur ಕ್ಕೆ ಎಲ್ಲ ಹೋಗ್ಬೇಕಾಗುತ್ತೆ, ನೀವು ಏನೋ ನೋಡ್ಕೋಬೇಕು ಅಂತ ಹೇಳಿದ್ರು. ನಿಮ್ ಕಚೇರಿಯಲ್ಲಿ ಆಗೋ ಕೆಲಸಕ್ಕೆ Chikkaballapur ಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ನಾನು ಪ್ರಶ್ನೆ ಮಾಡಿದೆ. ಅಂದ್ರೆ ಇದು Chikkaballapur ಹೋಗ್ಬೇಕು ಅಂತ ಈ ಒಂದು ದೂರ್ ಮೇಲೆ ಅವರು ಲಂಚದ ಬೇಡಿಕೆ ಅದು. ಆ ಲಂಚ ನಾನು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣ ನಂದು ಪೆಂಡಿಂಗ್ ಇಟ್ಟು ಫೈಲ್ ವಾಪಸ್.